ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ನೋಡ್ರಿ, ಈಗ ತವ್ರ ಮನೆ ಒಳಗೆ ಅದೀವಿ ನಾವು. ಇವತ್ತು ಬಸವೇಶ್ವರ ಜಾತ್ರೆ ಐತಿ. ಸೊ ಈ ಥರ ಎಲ್ಲ ರೆಡಿ ಆಗಿವಿ ನೋಡ್ರಿ. ಈಗ ಕೆಳಗೆಲ್ಲ ನಮ್ಮ ಸಿಸ್ಟ್ರು ಅಲ್ಲಿಂದ ನಮ್ಮ ಮಕ್ಕಳು ಎಲ್ಲರೂ ರೆಡಿ ಆಗ್ಯಾರ. ಈಗ ಎಲ್ಲರೂ ಕ ಸೇರಿ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ. ಇಲ್ಲಿ ಟೆರೆಸ್ ಮ್ಯಾಗ ಬಂದಿದೆ, ಹೀಗಾಗಿ ಇಲ್ಲೇ ವಿಡಿಯೋ ಹಾಕೊಂಡೆ. ನೋಡ್ರಿ, ಇವತ್ತಿನ ವಿಡಿಯೋ ಏನೈತಿ ಅನ್ನೋದನ್ನ ನಾನು ತೋರಿಸ್ತಾ ಹೋಗ್ತೀನಿ. ಫಸ್ಟ್ ಟೈಮ್ ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಾಗೆ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ತಾ ಹೋಗ್ರಿ. ಬರ್ರಿ, ಬಸವೇಶ್ವರ ಟೆಂಪಲ್ಗೆ ಹೋಗೋಣ, ಅಲ್ಲಿ ವಿಡಿಯೋನ ಶೇರ್ ಮಾಡ್ಕೋತೀನಿ. ಬರ್ರಿ, ಕಂಟಿನ್ಯೂ ಮಾಡೋಣ.
ನೋಡ್ರಿ, ನಾವು ತವ್ರ ಮನೆಗೆ ಬಂದೀವಿ ಜಾತ್ರೆಗೆ. ನೋಡ್ರಿ, ಮನೆ ಮುಂದ್ಗಡೆ ನಮ್ಮ ವೈನಿಯರು ರಂಗೋಲಿ ಬಿಡಿಸ್ಯಾರು. ಎಲ್ಲರೂ ರೆಡಿಯಾಗಿವಿ, ಇನ್ನೇನು ದೇವಸ್ಥಾನಕ್ಕೆ ಹೋಗ್ತೀವಿ ಈಗ.
ಬ್ಯಾಡವ, ತೆಗಿಬ್ಯಾಡವ, ತೆಗಿಬ್ಯಾಡ.
ನೋಡ್ರಿ, ಬಂದ ದಿವಸ ಚೆನ್ನಾಗಿದ್ದೆ ನಾನು. ಆಮೇಲೆ ಸ್ವಲ್ಪ ಗಂಟಲು ಪ್ರಾಬ್ಲಮ್ ಆಗ್ಯದ ನೋಡ್ರಿ, ಧ್ವನಿ ಹೋಗ್ಬಿಟ್ಟದ ನಂದು, ನೆಗಡಿ ಆಗಿಬಿಟ್ಟದ ನಂಗೆ. ಕ್ಷಮೆ ಇರಲಿ, ಒಂದು ಸ್ವಲ್ಪ ಧ್ವನಿ ಕ್ಲಿಯರ್ ಇಲ್ಲ. ನೋಡ್ರಿ, ಎಲ್ಲರೂ ರೆಡಿ ಆಗ್ಯಾರ. ನಮ್ಮ ಬ್ರದರು ಮಕ್ಕಳನ್ನೆಲ್ಲ ಕರ್ಕೊಂಡು ಮುಂದ್ಗಡೆ ಹೋಗ್ತಾರೆ ಗಾಡಿ ಮ್ಯಾಗ. ಆಮೇಲೆ ನಾವೆಲ್ಲರೂ ಸಿಸ್ಟರ್ಸು, ಅಕ್ಕನ ಮಕ್ಕಳು ಎಲ್ಲರೂ ಸೇರಿ ದೇವಸ್ಥಾನಕ್ಕೆ ಹೋಗ್ತೀವಿ. ಇವತ್ತು ಜಾತ್ರೆ ಐತಿ, ತುಂಬ ಚೆನ್ನಾಗಿರ್ತೈತಿ. ವಿಜೃಂಭಣೆಯಿಂದ ಐದು ದಿವಸಗಳ ಕಾಲ ಜಾತ್ರೆ ಇರ್ತದೆ ನೋಡ್ರಿ ಇಲ್ಲಿ. ನೋಡ್ರಿ, ಎಲ್ಲರೂ ಸೇರಿ ಮೊದಲನೇದಾಗಿ ವಿರಕ್ತ ಮಠಕ್ಕೆ ಬಂದೀವಿ ನೋಡ್ರಿ ದೇವಸ್ಥಾನಕ್ಕೆ. ತುಂಬ ಅಲಂಕಾರ ತುಂಬ ಚೆನ್ನಾಗಿ ಮಾಡ್ಯಾರ. ಇಲ್ಲಿ ಗದ್ದುಗೆಗಳು ಅದಾವೆ ನೋಡ್ರಿ. ಭಾಳ ಅಂದ್ರೆ ಸತ್ಯ ಐತಿ ದೇವ್ರದ್ದು. ಮೊದ್ಲು ಇಲ್ಲಿ ನಮಸ್ಕಾರ ಮಾಡ್ಕೊಂಡು ನೆಕ್ಸ್ಟ್ ಹೋಗೋಣ. ನೋಡ್ರಿ, ವಿರಕ್ತ ಮಠ ಅಂತಾರೆ ಇದಕ್ಕೆ, ಶಿವಲಿಂಗೇಶ್ವರ ಶಿವಯೋಗಿಗಳಂಥೇಳಿ. ಬಹಳ ಪವರ್ಫುಲ್ ಅದಾರ. ಏನೇ ಸತ್ಸಂಗ ಮಾಡಲಿ, ಯಾವುದೇ ಒಂದು ಪ್ರವಚನ ಮಾಡಲಿ, ಮೊದಲು ಇಲ್ಲೇ ಮಾಡ್ತಿದ್ರು. ಈಗ ಪ್ರವಚನಗಳೆಲ್ಲ ದೊಡ್ಡ ಕಲ್ಯಾಣ ಮಂಟಪದೊಳಗೆ ಮಾಡ್ತಾರೆ ನೋಡ್ರಿ. ಅಕ್ಕ ಮಹಾದೇವಿ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ಯಾರ ಇಲ್ಲಿ ನೋಡ್ರಿ. ಭಕ್ತಿ ಮಹೇಶ ಪ್ರಸಾದ ಪ್ರಾಣಲಿಂಗ ಐಕ್ಯ ಶರಣ ಅಂತೇಳಿ ಎಷ್ಟು ಚೆನ್ನಾಗಿ ಬರ್ದಾರ. ಬಸವಣ್ಣವರ ಮೂರ್ತಿ ಐತಿ ಇಲ್ಲಿ. ಹಾಗೆ ನೋಡ್ರಿ, ನಾವು ಇಲ್ಲ ದರ್ಶನ ಮಾಡ್ಕೊಂಡು ಹೊರಗಡೆ ಇಲ್ಲಿ ಕೂ ಸ್ವಲ್ಪ ಕೂತ್ಕೊಂಡು ಮತ್ತೆ ಮುಂದ್ಗಡೆ ಹೋಗೋಣ. ನೋಡ್ರಿ, ದ್ಯಾಮಗಂಗಾ ಟೆಂಪಲ್ಗೆ ಹೋದ್ವಿ. ಅಲ್ಲಿ ದರ್ಶನ ಮಾಡ್ಕೊಂಡು ಎದುರುಗಡೆ ಆನೆ ಅಂಬಾರಿಯ ಮೆರವಣಿಗೆ ಬರ್ಲಿಕ್ಕತ್ತದ. ಅಲ್ಲಿ ನಿಂತು ಫೋಟೋ ವೀಡಿಯೋಸ್ ಹಾಕೊಂಡ್ವಿ ನೋಡ್ರಿ.
ನೋಡ್ರಿ, ನಾವು ಬರೋದು ಸ್ವಲ್ಪ ಲೇಟ್ ಆಯಿತು, ಎಂಟು ಗಂಟೆ ಐತಿ ಈಗ. ಸಕಲ ವಾದ್ಯಗಳಿಂದ ಭವ್ಯ ಮೆರವಣಿಗೆಯ ಮುಖಾಂತರ ಬೀದಿಯೊಳಗ ಮುಖಾಂತರ ನೋಡ್ರಿ ಗೊಂಬೆಗಳು ಯಾವ ಥರ ಆಕರ್ಷಣೆ ಆಗಿವೆ. ಈ ಥರ ಮೆರವಣಿಗೆ ಮಾಡ್ಕೊತ ವಿರಕ್ತ ಮಠಕ್ಕೆ ಹೊರಟಿವಿ. ನೋಡ್ರಿ, ತುಂಬ ಅದ್ದೂರಿಯಾಗಿ ಈ ವರ್ಷ ಜಾತ್ರೆ ನಡೆದೈತಿ. ನೋಡ್ರಿ, ಗೊಂಬೆಗಳ ಕುಣಿತ, ಡೊಳ್ಳು ಕುಣಿತ, ತಮಟೆ ಕುಣಿತ ಎಲ್ಲ ಬೇರೆ ಬೇರೆ ಊರುಗಳಿಂದ ಬಂದಾರ ನೋಡ್ರಿ ಕಲಾವಿದರು. ತುಂಬ ಚೆನ್ನಾಗಿ ಮೆರವಣಿಗೆ ನಡೀತಾ ಇದೆ. ನಾವು ನೋಡ್ತಾ ಹೊರಟಿವಿ, ಯಾಕಂದ್ರೆ ದೇವಸ್ಥಾನಕ್ಕೆ ಹೊರಟಿವಿ ನಾವು ಮೊದಲು. ಇದು ಮತ್ತೆ ಮೆರವಣಿಗೆ ಸಾಯಂಕಾಲ ಪಲ್ಲಕ್ಕಿ ಉತ್ಸವದೊಳಗೂ ನಡೀತದೆ ನೋಡ್ರಿ. ತುಂಬ ಚೆನ್ನಾಗೈತಿ ನೋಡ್ರಿ. ಇಲ್ಲಿ ಒಂದೇ ತಾಳಕ್ಕೆ ಹೆಜ್ಜೆ ಹಾಕ್ಲಿಕತ್ತಾರ ಎಲ್ಲ ಬ್ರದರು. ತಮಟೆ ಬಾರಿಸೋದು, ಅಲ್ಲಿಂದ ಡೊಳ್ಳು, ಅಲ್ಲಿಂದ ಬೆಂಡ್ಬಾಜಿಯವರು, ಎಲ್ಲ ಥರ ವಾದ್ಯಗಳು ಬಂದಾರ ನೋಡ್ರಿ ಎಲ್ಲ. ತುಂಬ ಚೆನ್ನಾಗಿ ಅನಿಸ್ತದೆ. ಅಲ್ಲಿ ಹಿಡಿದು ಇಲ್ಲಿ ತನಕ ವಿರಕ್ತ ಮಠದಿಂದ ಅಗಶಿ ಬಾಗಿಲದವರೆಗೂ ಇವರೇ ಅದಾರ ನೋಡ್ರಿ. ಎಲ್ಲ ಕಲಾವಿದರು ಬಂದಾರ, ಬೇರೆ ಬೇರೆ ಊರುಗಳಿಂದ ಬಂದಾರ. ಹಾಗೆ ಮುಂದೆ ಆನೆ ಮೆರವಣಿಗೆ ಐತಿ, ಹಿಂದ್ಗಡೆ ಪಲ್ಲಕ್ಕಿ ಅದ ನೋಡ್ರಿ. ಇಲ್ಲಿ ಇಲ್ಲೊಬ್ಬರು ಸಿಸ್ಟ್ರು ಹಾಡು ಹಾಡ್ಲಿಕತ್ತಾರ ನೋಡ್ರಿ. ಯಾಕಂದರೆ ಮ್ಯೂಸಿಕ್ ಐತಿ, ಸೊ ನಾ ಅದನ್ನು ಕಟ್ ಮಾಡೀನಿ ನೋಡ್ರಿ. ಈಗ ಹೋಗೋಣ ನಾವೀಗ. ಮೊದಲನೇದಾಗಿ ಇವ್ರನ್ನೆಲ್ಲ ದಾಟ್ಕೊಂಡು ಈಗ ಆಂಜನೇಯನ ಗುಡಿಗೆ ಹೋಗೋಣ. ಎಲ್ಲರೂ ಅದಾರ, ನಮ್ಮ ವೈನಿಯರು, ಸಿಸ್ಟರ್ಸ್ ಎಲ್ಲರೂ ಅದಾರ ನೋಡ್ರಿ. ಈಗ ಆಂಜನೇಯಗ ದರ್ಶನ ಮಾಡ್ಕೊಳಿಕತ್ತೀವಿ. ನಶಿಕ್ನಾಗಂತೂ ಸಿಕ್ಕಾಪಟ್ಟೆ ಗದ್ದಲಿರ್ತೈತಿ. ಸ್ವಲ್ಪ ಲೇಟಾಗಿ ಬಂದೀವಿ ಅಂದ್ರೆ ಈಗೂ ರಶ್ನೇ ಐತಿ. ಈಗ ಆಂಜನೇಯನ ದರ್ಶನ ಮಾಡ್ಕೊಂಡು ಈಗ ಮೇನ್ ಬಸವೇಶ್ವರ ಟೆಂಪಲ್ಗೆ ಹೋಗೋಣ. ನೋಡ್ರಿ, ಇಲ್ಲಿ ನಮ್ಮ ವೈನಿಯರು ಏನೋ ತೊಗೊಂಡು ಬರೋದಕ್ಕೆ ಹೋಗ್ಯಾರ, ಕಾಯಿ ಕರ್ಪೂರ. ಇಲ್ಲೇ ನಿಂತೀವಿ ನೋಡ್ರಿ ನಾವು. ಇಲ್ಲೇ ಬಾ ತುಂಬ ರಶ್ ಐತಿ ನೋಡ್ರಿ. ಒಳಗಡೆ ಎಂಟ್ರೆನ್ಸ್ ಬಂದೀವಿ ಈಗ ನೋಡ್ರಿ. ಬಸವೇಶ್ವರ ದೇವಸ್ಥಾನ ಎಷ್ಟು ಜನ ಬಂದಾರ ನೋಡ್ರಿ ಭಕ್ತರು. ಇಲ್ಲಿ ಬ್ರದರ್ ಮೊದಲೇ ಬಂದಿದ್ರು, ಇಲ್ಲಿ ಫೋಟೋಸ್ ತೆಗೆಸ್ಕೊಳಿಕತ್ತಾರ. ಇಲ್ಲಿ ಹಣ್ಣದು ಇಲ್ಲಿ ದಾಸೋಹದ ಇಟ್ಟಾರ ನೋಡ್ರಿ ಈ ಸದ್ದ. ನಾವು ಮೊದಲು ದೇವ್ರಿಗೆ ದರ್ಶನ ಮಾಡ್ಕೊಂಡು ಬರೋಣ, ನಂತರ ಇಲ್ಲಿ ಎಲ್ಲರಿಗೂ ಮಾತಾಡ್ಸೋಣ ನೋಡ್ರಿ. ನಮ್ಮ ದೊಡ್ಡಣ್ಣರು, ವೈನಿಯರು, ಸಣ್ಣಣ್ಣರು, ಅವರು ವೈನಿಯರು, ಅಲ್ಲಿಂದ ಇನ್ನೊಬ್ರು ಸಿಸ್ಟ್ರ್ ಬಂದ್ರೆ ಅವ್ರ ಮನೆಯವರು, ಅವರು ಎಲ್ಲ ನಾವು ಒಟ್ಟಿಗೆ ಫ್ಯಾಮ್ಲಿ ಅಷ್ಟು ಅದೇ ನೋಡ್ರಿ. ನಮ್ಮ ತಾಯಿಯವ್ರಿಗೆ ಸ್ವಲ್ಪ ಕಾಲು ನೋವು ಐತಿ, ಅವ್ರು ಬರಲಿಲ್ಲ. ಎಲ್ಲರೂ ಸೇರಿ ಬಂದೆ, ತಾಯಿಯವರು ಒಬ್ಬರೇ ಬಂದಿಲ್ಲ ನೋಡ್ರಿ. ಎಷ್ಟು ಚೆನ್ನಾಗಿ ನಡೆದೈತಿ. ಎಲ್ಲ ಮಕ್ಕಳು, ನಾವು ಅವರೆಲ್ಲ ನಶಿಕ್ನಾಗ ಹೋಗಿ ಅಭಿಷೇಕ ಹಚ್ಚಿದ್ರು, ದರ್ಶನ ಮಾಡ್ಕೊಂಬಂದಾರೆ. ನಮ್ದು ಲೇಟ್ ಆಯಿತು. ಈಗ ನಾನು ಹೋಗಿ ಕ್ಯೂ ಒಳಗೆ ನಿಂತು ದರ್ಶನ ಮಾಡ್ಕೊಂಬರ್ತೀನಿ, ಯಾಕಂದ್ರೆ ಒಳಗಡೆ ತುಂಬ ರಶ್ ಐತಿ ನೋಡ್ರಿ. ದೇವಸ್ಥಾನ ಎಷ್ಟು ಕಳೆ ಕಳೆಯಾಗಿ ಕಾಣ್ಲಿಕ್ಕತ್ತದ.
ಬಾಯ್ ಬಿಡಪ್ಪಿ, ಇಲ್ಲ ಬ ಕಡವತಿ ಕಡವತಿ.
ನೋಡ್ರಿ, ಒಳಗಡೆ ಕ್ಯೂ ಹಚ್ಚಿ ಮೂಲ ನಂದೀಶ್ವರಿಗೆ ದರ್ಶನ ಮಾಡ್ಕೊಂಡ್ಬಂದ್ವಿ. ಸಿಕ್ಕಾಪಟ್ಟೆ ರಶ್ ಐತಿ. ಅಲ್ಲಿ ಪಲ್ಲಕ್ಕಿ ಐತಿ ನೋಡ್ರಿ, ಅಲ್ಲಿ ನಮಸ್ಕಾರ ಮಾಡ್ಕೊಂಡು ಮನೆಗೆ ಬಂದ್ವಿ. ಮತ್ತೆ ಸಂಜೆ ಪಲ್ಲಕ್ಕಿ ಉತ್ಸವ ನೋಡೋದಕ್ಕೆ ಹೋಗೋಣ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಈವ್ನಿಂಗ್. ನೋಡ್ರಿ, ಈಗ ಸಮಯ ಆರೂವರೆ ಅದು ಆಗೈತೆ ನೋಡ್ರಿ. ಈಗ ಪಲ್ಲಕ್ಕಿ ಉತ್ಸವ ನೋಡೋದಕ್ಕೆ ಹೊಂಟಿವಿ. ಮನೆಯವ್ರು ಎಲ್ಲರೂ ರೆಡಿ ಆಗ್ಲಿಕತ್ತಾರ. ಈಗ ನಾನು ಈ ಥರ ರೆಡಿಯಾಗಿ ನೋಡ್ರಿ. ಸೀರೆನ ರೇಷ್ಮೆ ಸೀರೆ ಹಾಕೊಂಡಿನಿ. ಬೆಳಗ್ಗೆನೂ ರೇಷ್ಮೆ ಸೀರೆ ಹಾಕೊಂಡಿದ್ದೆ, ಸೊ ಈಗೂ ರೇಷ್ಮೆ ಸೀರೆ ಹಾಕೊಂಡಿನಿ. ಬರ್ರಿ, ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೀವು ವಿಡಿಯೋನ ನೀವು ಕಂಟಿನ್ಯೂ ಮಾಡಿರಿ, ಒಟ್ಟು ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ. ಮನೆಯವ್ರು ಅಷ್ಟು ರೆಡಿ ಆಗ್ತಾರೆ. ಬರ್ರಿ, ಪಲ್ಲಕ್ಕಿ ಉತ್ಸವ ನೋಡೋಣ. ಹಾಗೆ ಮದ್ದು ಸುಡೋ ಕಾರ್ಯಕ್ರಮ ಐತಿ, ಯಾವ ಥರ ಸುಡ್ತಾರ ಅನ್ನೋದನ್ನ ವಿಡಿಯೋದೊಳಗೆ ಶೇರ್ ಮಾಡ್ಕೋತೀನಿ. ಬರ್ರಿ ನೋಡೋಣ.
ನೋಡ್ರಿ, ಸಾಯಂಕಾಲ ಏಳು ಗಂಟೆಗೆ ಎಲ್ಲರೂ ರೆಡಿಯಾಗಿವಿ. ಇನ್ನೇನು ಮದ್ದು ಸುಡೋದು ನೋಡೋದಕ್ಕೆ ಹೋಗೋಣ.
ಹಾಂ, ಹೊಸರು ನಿಂದಿರಿ ಹುಡುಗರು, ರಕ್ಷಾ ನೀನ ನಿಂದ್ರು. ನೋಡ್ರಿ, ಹುಡುಗರು ಎಲ್ಲ ರೆಡಿ ಇವ್ ನೋಡಿ, ನಾ ಫೋನ್ ನೋಡತಾನೆ. ಏ ಸಾಮ್ರಾಟು, ಏ ಸಾಮ್ರಾಟು.
ನೋಡ್ರಿ, ವೈನಿಯರ್ ಇನ್ನೂ ರೆಡಿ ಆಗ್ಲಿಕ್ಕತ್ತಾರ. ಇಲ್ಲ ನಮ್ಮ ಅಕ್ಕನ ಮಕ್ಕಳು, ನನ್ನ ಮಕ್ಕಳು, ಅಲ್ಲಿಂದ ನಮ್ಮ ಸಿಸ್ಟ್ರ್ ಎಲ್ಲರೂ ರೆಡಿ ಆಗ್ಯಾರ. ಇನ್ನು ವೈನಿಯರ್ ಬರೋರ್ದಾರ. ಇನ್ನು ಎಲ್ಲರೂ ಸೇರಿ ಪಲ್ಲಕ್ಕಿ ನೋಡೋದಕ್ಕೆ ಹೋಗೋಣ.
ನೋಡ್ರಿ, ಎಲ್ಲರೂ ರೆಡಿ ಆಗ್ಯಾವಿ. ಇನ್ನ ಮನೆ ಬಿಟ್ಟು ಹೊರಗಡೆನೆ ಬರ್ಲಾಗ್ಯಾರ, ಯಾವಾಗ ಹೋಗೋದಿನ.
ನೋಡ್ರಿ, ಎಲ್ಲರೂ ರೆಡಿಯಾಗಿ ಬಂದ್ವಿ. ಈಗ ಇಲ್ಲಿ ಸರ್ಕಲ್ ಒಳಗೆ ಇದೀವಿ ನಾವು. ನೋಡ್ರಿ, ಅಲ್ಲಿ ಮೆಗಾ ಸಿಟಿ ಅಂತೇಳಿ ಹೊಸದು ಮಾಡ್ಯಾರ ನೋಡ್ರಿ. ಇಲ್ಲಿ ವಿಜಯಪುರದೊಳಗೆ ಯಾವ ಥರ ಶಾಸ್ತ್ರಿ ಮಾರ್ಕೆಟ್ ಅಂತ ಮಾಡ್ಯಾರ, ಇಲ್ಲಿ ಮೆಗಾ ಸಿಟಿ ಅಂತೇಳಿ ಮಾಡ್ಯಾರ. ಎಲ್ಲ ಓಪ್ನಿಂಗ್ ಆಗ್ಯಾವ ನೋಡ್ರಿ. ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ಲಿಕ್ಕತ್ತದ. ಈ ಥರ ನೈಟ್ ಹೊರಗಡೆ ಬಂದಾಗ, ಅದು ಜಾತ್ರೆ ಒಳಗಡೆ ಬಂದಾಗ ತುಂಬ ಚೆನ್ನಾಗಿ ಅನಿಸ್ತೈತೆ ನೋಡ್ರಿ. ಸ್ವಲ್ಪ ಜಿಟಿ ಜಿಟಿ ಮಳೆ ಬರ್ಲಿಕ್ಕತ್ತದ. ಮಳೆ ಬರತ್ತದ. ನಾ ಇಲ್ಲಿ ಮೇಲೆ ಬಂದ್ವಿ ನೋಡ್ರಿ ನಾವು. ಆ್ಯಕ್ಚುಲಿ ಈ ಕಡೆ ಮುಂದೆ ಕಡೆ ಹೋಗ್ತಿದ್ವಿ ಅಲ್ಲಿ ಮಧುಸೂಡಲ್ಲಿ. ಇಲ್ಲಿಂದನೇ ಸ್ಟಾರ್ಟ್ ಆಗಿತ್ತು ನೋಡ್ರಿ ಮೆರವಣಿಗೆ. ದೂರಿಂದನೇ ವಿಡಿಯೋಸ್ ಹಾಕಿ ನೋಡ್ರಿ. ಅಲ್ಲಿ ತಮಟೆ, ಅಲ್ಲಿಂದ ಡೊಳ್ಳು ಕುಣಿತ, ಆಣೆ ಅಂಬಾರಿ, ಅಲ್ಲಿಂದ ಎಲ್ಲ ಕಲಾವಿದರು ಬಂದಾರ. ತುಂಬ ಅಲ್ಲಿ ಹಿಡಿದು ಇಲ್ಲಿ ತನಕನೂ ತುಂಬ ಚೆನ್ನಾಗಿ ಎಲ್ಲ ಡಾನ್ಸ್ ಮಾಡೋದು, ಹಾಡು ಹಾಡೋರು, ಸಿಂಗರ್ಸು ಎಲ್ಲ ಥರ ನೋಡ್ರಿ. ಇಲ್ಲಿ ಹಿಡಿದು ಅಲ್ಲಿ ತನಕ ಐತದು. ಅಲ್ಲಿ ಪಾದಗಟ್ಟಿ ಮುಂದೆ ಪಲ್ಲಕ್ಕಿ ಅದು ನೋಡ್ರಿ. ಅಲ್ಲಿ ಹೋಗಿ ನಾವು ಕಾಯಿ ಹೊಡ್ಕೋಬೇಕು. ಆ್ಯಕ್ಚುಲಿ ಅದು ಕಾಯಿ ಹೊಡ್ಕೊಂಡಿಂದ ಆಮೇಲೆ ಮದ್ದು ಸುಡೋದು ನೋಡಬೇಕು. ಈಗ ಮಳೆ ಸ್ಟಾರ್ಟ್ ಆಗಿರೋದ್ರಿಂದ ಮದ್ದು ಸುಡೋದು ಸ್ಟಾರ್ಟ್ ಮಾಡ್ಯಾರ ನೋಡ್ರಿ. ಯಾಕಂದ್ರೆ ಮಳೆ ಜೋರಾಗಿದೆ ಸ್ವಲ್ಪ.
ನೋಡ್ರಿ, ಮದ್ದು ಸುಡೋದು ಸ್ಟಾರ್ಟ್ ಆಗೈತಿ ಈಗ. ಯಾಕಂದ್ರೆ ಮಳೆ ಬರ್ಲಿಕ್ಕತ್ತದ. ಯಾಕಂದ್ರೆ ಅದು ಮಳೆ ಒಳಗೆ ಸುಡ್ಲಿಕ್ಕೆ ಬರೋದಿಲ್ಲ, ಅದಕ್ಕೆ ಸ್ಟಾರ್ಟ್ ಮಾಡ್ಕೊಡಾರ. ಆದರೂ ಮಳೆ ಹಾಗೆ ಬರ್ಲಿಕ್ಕತ್ತದ, ಹಾಗೆ ಸ್ಟಾರ್ಟ್ ಮಾಡ್ಕೊಂಡಾರ. ಯಾಕಂದರೆ ಏಳುವರೆ ಎಂಟು ಗಂಟೆ ಸ್ಟಾರ್ಟ್ ಆಗೋದದು. ಈಗ ಏಳು ಹದಿನೈದು ಆಗೈತೆ ನೋಡ್ರಿ ಟೈಮ್. ಸ್ಟಾರ್ಟ್ ಮಾಡ್ಕೊಂಬಿಟ್ರು. ಯಾಕಂದ್ರೆ ಮಳೆ ಬರ್ಲಿಕ್ಕತ್ತದ, ವರ್ಷಕ್ಕೂ ಮಾಡ್ತಾರೆ, ಇದನ್ನು ಬಿಡೋದಕ್ಕೆ ಬರೋದು ಬರೋದಿಲ್ಲ. ನೋಡ್ರಿ, ಬಸವೇಶ್ವರ ಜಾತ್ರೆ ಅವ್ರು ಯಾವ ಥರ ನಡೆಸ್ಕೋಬೇಕು ದೇವ್ರಿಗೆ ಗೊತ್ತಿರ್ತೈತೆ ಅದು. ಇಂಥ ಮಳೆ ಮಧ್ಯೆನೇ ತುಂಬ ಚೆನ್ನಾಗಿ ಮಾಡೈತೆ ನೋಡ್ರಿ. ಅಷ್ಟು ಮಳೆ ಇದ್ದರೂ ತುಂಬ ಚೆನ್ನಾಗಿ ಮದ್ದೆಲ್ಲ ಸಿಡಿಸಿದ್ರು ನೋಡ್ರಿ. ನಾವು ಅಲ್ಲೇ ದೂರಿಂದಲೇ ನಾವು ಚೆನ್ನಾಗಿ ಅದನ್ನು ನೋಡಿ ನೋಡಿದ್ವಿ, ಆನಂದ ಪಟ್ವಿ. ಹಾಗೆ ನೋಡ್ರಿ, ಇನ್ನೂ ಇಲ್ಲೇ ಇದ್ದೀವಿ ನಾವು. ಯಾಕಂದ್ರೆ ಮಳೆ ಬರ್ಲಿಕ್ಕತ್ತದ, ಕೆಳಗಿಳಿದು ಹೋಗೋಕೆ ಆಗೋದಿಲ್ಲ. ಯಾಕಂದರೆ ಮನೆಯಿಂದ ಬರುವಾಗ ಮೋಡ ಕವಿದ ವಾತಾವರಣ ಆಗಿತ್ತು. ಇದೇನು ಮಳೆ ಬರಲ್ಲ ಅಂದ್ಕೊಂಡ್ವಿ, ಬಟ್ ಮಳೆ ಮಳೆ ಬರ್ಲಿಕ್ಕತ್ತದ. ಆದರೂ ತುಂಬ ಚೆನ್ನಾಗಿ ಮದ್ದುಗಳನ್ನು ಸು ಸಿಡಿಸ್ಲಿಕ್ಕತ್ತಾರ ನೋಡ್ರಿ. ವರ್ಷಕ್ಕೊಮ್ಮೆ ಗ್ರ್ಯಾಂಡಾಗೆ ಮಾಡ್ತಾರೆ ನೋಡ್ರಿ. ಇವತ್ತು ನಾವು ತವ್ರ ಮನೆಗೆ ಬಂದಿದ್ವಿ. ಫಸ್ಟ್ನೇ ದಿವಸದ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಬಸವೇಶ್ವರ ಜಾತ್ರೆ ಯಾವ ಥರ ಮಾಡ್ಲಿಕ್ಕತ್ತಾರ, ದೇವಸ್ಥಾನಕ್ಕೆ ಹೋಗಿದ್ದು, ಸಾಯಂಕಾಲ ಹೊತ್ತು ಮದ್ದು ಸುಡೋದು, ಪಲ್ಲಕ್ಕಿ ಉತ್ಸವ, ಆದಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಸೊ ನೀವು ಬಸವೇಶ್ವರ ಭಕ್ತರು ನೀವು ಆಗಿದ್ದರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಫಸ್ಟ್ ಟೈಮ್ ಯಾರೆಲ್ಲ ನೋಡ್ಲಿಕ್ಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ, ಆದಷ್ಟು ಸಪೋರ್ಟ್ ಮಾಡಿರಿ, ಜಾಸ್ತಿ ವ್ಯೂಸ್ ಬರಲಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಸ್ವಲ್ಪ ನನಗೆ ಧ್ವನಿ ಪ್ರಾಬ್ಲಮ್ ಆಗೈತಿ. ಮೊದಲೇ ದಿನ ಬಂದಿದ್ದ ದಿನ ನನಗೆ ಏನೂ ಪ್ರಾಬ್ಲಮ್ ಆಗಿದ್ದಿಲ್ಲ. ಸ್ವಲ್ಪ ನೆಗಡಿ ಅಟ್ಯಾಕ್ ಆಗಿದ್ದರಿಂದ ನನಗೆ ಧ್ವನಿ ಕ್ಲಿಯಾರಿಟಿ ಇಲ್ಲ, ಕ್ಷಮೆ ಇರಲಿ ಅದಕ್ಕೆ. ಮತ್ತು ಇನ್ನೊಂದು ವಿಷಯ ಹೇಳಬೇಕಂತಂದ್ರೆ, ಐದು ದಿವಸಗಳ ಜಾತ್ರೆ ಐತಿ. ನಾಳೆ ಏನು ಮಾಡ್ತಾರೋ, ಇವತ್ತು ಪಲ್ಲಕ್ಕಿ ಉತ್ಸವ, ಮೆರವಣಿಗೆ, ಮದ್ದು ಸುಡುವ ಕಾರ್ಯಕ್ರಮ ಇತ್ತು. ನಾಳೆ ಯಾವ ಕಾರ್ಯಕ್ರಮ ಐತಿ ಅನ್ನೋದನ್ನ ನಾಳೆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.